ಶಿವನಸಮುದ್ರ ಕಡೆ ಹೋಗೋಣ ಅಂತ ಹೊರಟಿದ್ದು. ನನ್ಗೆ ಗೊತ್ತಿಲ್ಲ ಅದೆಷ್ಟು ಜನರಿಗೆ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ, ನನ್ಗಂತೂ ಆಗಿದೆ. ನಾವು ಆ ಥರ ಮಾಡಲ್ಲ, ಟೋಲ್ ಕಟ್ಟೆ ಹೋಗ್ತೀವಿ.
Hands up to you, sir. Hands up to you.
Re release ಮಾಡ್ತಾ ಇದಾರ.
Thanks to thanks lot.
ಎಲ್ಲ ಪೋಸ್ಟರ್ ತೆಗೆದು ಮರ್ತ್ ಬಿಟ್ಟಿದಾರ. ಬಿಲ್ ಬಂದಾಗ ಅನ್ಸಿದ್ದು ಈ ಬಿಲ್ ಅಂದ್ರೆ
ಪಕ್ಕಾ 420.
ಒಪ್ಪೋ.
ಮಾತಲ್ಲಿ ಫಿಲ್ಟರ್ ಇಲ್ಲ ತ್ರಿಶೂಲ.
ಫಸ್ಟ್ ಬ್ರೇಕ್ ಬಿಡು, ಆಮೇಲೆ ಮೆಲ್ಲ ಕ್ಲಚ್ ಬಿಡು. ಮೆಲ್ಲೆ ಕಣೆ. ಹಂಗೆ ಸೈಡ್ಗೆ ಹೋಗ್ಬೇಡ, ಸೈಡಲ್ಲಿರು. ಗೇರ್ ಚೇಂಜ್ ಮಾಡು. ಅಲ್ಲಿ ಯಾರೋ ರಿವರ್ಸ್ ಬರ್ತಾ ಇದ್ದಾನೆ, ಹುಷಾರು. ಹಂಗೆ ಹೋಗು ಹೋಗು ಹೋಗು, ಹಂಗೆ ಸ್ಲೋಲಿ ಹೋಗು, ಹೋಗ್ತಾ ಇರಂಗೆ, ಇಷ್ಟೇ ಸಾಕು. ಆ ವೈಟ್ ಲೈನಿಂದ ಆಚೆ ದಾಟ್ಬೇಡ ನೀನು.
ಓಕೆನಾ?
ನನ್ನ ಹೆಂಡತಿ ಇದೇ ಥರ ಪರ್ಫೆಕ್ಟಾಗಿ ಗಾಡಿ ಓಡ್ಸೋದು ಕಲ್ತ್ಬಿಟ್ರೆ ನಾವು ಆಮೇಲೆ ಸೈಡಲ್ಲಿ ಆರಾಮ್ಸೆ ಒಂದು ಬಿಯರ್ ಬಾಟ್ಲ್ ಇಟ್ಕೊಂಡು ಕೂತ್ಕೊಂಡ್ಬಿಡ್ಬೋದು.
ಆಗಲ್ಲ ಆಗಲ್ಲ, ನಿನ್ ಕೈಲಿ ಆಗಲ್ಲ.
ಓಡ್ಸೆ ಆಗತ್ತೆ ನಿನ್ನ ಕೈಲಿ. ಗೇರ್ ಶಿಫ್ಟ್ ಮಾಡಿಬಿಡು, ಥರ್ಡ್ ಗೇರ್ ಹಾಕ್ಬಿಡು. ಹಾಂ ಹಾಂ, ಆ ಥರ ಬರಬಾರ್ದು ನೋಡು, ಆ ಥರ ಬರಬಾರ್ದು. ಓ ಪರವಾಗಿಲ್ಲ, ಓಡ್ಸು ಓಡ್ಸು ಓಡಿಸು, ಅಭ್ಯಾಸ ಆಗುತ್ತೆ, ಅಭ್ಯಾಸ ಆದಂಗೆ ಸರಿ ಆಗುತ್ತೆ. ಆ ಥರ ಜರ್ಕ್ ಬರಬಾರ್ದು.
ಓಕೆನಾ?
ಗೇರ್ ಹಾಕ್ಬೇಕಾದ್ರೆ ಕ್ಲಚ್ ನ ಬಿಟ್ಬಿಡ್ಬೇಕು. ಗೇರ್ ಹಾಕ್ಬೇಕಾದ್ರೆ ಕ್ಲಚ್ ನ ಬಿಟ್ಬಿಡ್ಬೇಕು.
Women.
Gear ಹಾಕ್ಬೇಕಾದ್ರೆ ಕ್ಲಚ್ ಬಿಡೋದಲ್ಲ, ಗೇರ್ ಹಾಕ್ಬೇಕಾದ್ರೆ ಕ್ಲಚ್ ಒತ್ಬೇಕು, ಗೇರ್ ಹಾಕಾದ್ಮೇಲೆ ಕ್ಲಚ್ ಬಿಡ್ಬೇಕು. ಏ ಏನೇ ಮಾಡ್ತಿದ್ಯಾ? NFS race ಆಡ್ತಾ ಇದೆಯಾ? ಹಿಂದ್ಗಡೆ ಅವ್ನು ಕನ್ಫ್ಯೂಸ್ ಆಗ್ಬಿಡ್ತಾನೆ.
ಕಾನ್ಸಂಟ್ರೇಷನ್ ಎಲ್ಲೆಲ್ಲೋ ಇತ್ತು.
ಹಾ, ಅವ್ನು ನೋಡಿ ಯಾರ ರಿವರ್ಸ್ ಗೇರ್ ಹಾಕೊಂಡೆ ಹೋಗ್ತಿದ್ದಾನೆ. ಇಲ್ಲ ಕಣದ್ ಲೈಟ್ ಹಂಗಿರೋದು. ನೋಡ್ರಪ್ಪ, ನಮ್ಮ ವೈಫು ಡ್ರೈವಿಂಗು, ನಾವು ಸೈಡಲ್ಲಿ ಸಿಟ್ಟಿಂಗು. ನೀರಿನ ಕ್ಯಾನ್ ಇದೆ ಅಷ್ಟೇ, ಬೇರೆ ಏನಿಲ್ಲ. ಲೈಸೆನ್ಸ್ ಇದೆ, ಲೈಸೆನ್ಸ್ ಮಾಡಿಸ್ಕೊಂಡ್ಬಿಟ್ಟಿದ್ದಾಳೆ. ಅವಾಗ ಟಚ್ ಇತ್ತು, ಬಟ್ ಇವಾಗ ಮರ್ತೋಗ್ಬಿಟ್ಟಿದೆ ಟಚ್ ಇಲ್ಲದೆ. ಇವಾಗ ಅದಕ್ಕೆ ನಾವು ಮಾರುತಿ 800 ಅಭ್ಯಾಸ ಮಾಡಿಸ್ದೆ, ಪವರ್ ಸ್ಟೇರಿಂಗಲ್ಲಿ ಅಭ್ಯಾಸ ಮಾಡೋದು ಈ ಗಾಡಿ ಕೊಡ್ತಾ ಇದ್ದೀನಿ ಇವಾಗ. ಬಟ್ ಏನು ಗೊತ್ತಾ, ನೀನು ಮಾರುತಿ 800ನ ಪರ್ಫೆಕ್ಟಾಗಿ ಓಡಿಸಿದ್ರೆ ಯಾವ ಕಾರ್ ಬೇಕಿದ್ರು ಓಡಿಸ್ತೀನಿ ನೀನು.
The 800 unique.
A few moments later.
ಸ್ವಲ್ಪ ದೂರ ನನ್ನ ಹೆಂಡತಿ ಗಾಡಿ ಓಡಿಸಿದ್ಲು, ತುಂಬ ಚೆನ್ನಾಗಿ ಓಡಿಸ್ತಾಳೆ. ಇನ್ನೊಂದು 10 ಸಲ ಗಾಡಿ ಓಡಿಸಿದ್ರೆ ಪರ್ಫೆಕ್ಟಾಗಿ ಡ್ರೈವರ್ ಆಗಿಬಿಡ್ತಾಳೆ. ಆಮೇಲೆ ನಾನು ಆರಾಮ್ಸೆ ಸೈಡಲ್ಲಿ ಒಂದು ಬಿಯರ್ ಬಾಟ್ಲ್ ಇಟ್ಕೊಂಡು ಕೂತ್ಕೊಂಡ್ಬಿಡ್ತೀನಿ.
Super fantastic my ಬ್ಲೂಡಿಂಗ್.
ತಿರುಕನ ಕನಸು ಅಂದ್ರೆ ನಾನು ಬಿಯರ್ ಬಾಟ್ಲ್ ಹಿಡ್ಕೊಂಡು ಕೂರೋದು ತಿರುಕನ ಕನಸು ಅಂದೆ.
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ.
ನೀನ್ ಗಾಡಿ ಓಡಿಸೋದಕ್ಕೆ ಅಂದಿಲ್ಲ ಚಿನ್ನ, ಬೇಜಾರು ಮಾಡ್ಕೋಬೇಡ.
ಓಕೆನಾ?
ಸೊ ಇವಾಗ ಎಕ್ಸ್ಪ್ರೆಸ್ ವೇ ಇಂದ ಒಳಗಡೆ ರೂಟ್ ತಗೊಂಡಿದ್ದೀವಿ. ಇದೇನ್ ಗುರಿ ಇಲ್ಲಿ ಹಿಂಗ್ ಬಿದ್ದಿದೆ, ಆನೆಗಳು ಬರುತ್ತೆ ಇಲ್ಲಿ.
ಭಾನುವಾರ ಆದ್ರೆ ನಂಗೆ ಸಾಕಪ್ಪ.
ಎಥು ಬಟ್ಟೆ ಆನೆ ಲದ್ದಿ ಅನ್ಕೊಂಡ್ಬಿಟ್ಟೆ.
No comments.
So ಇದು ಇಂಟೀರಿಯರ್ ರೂಟ್. ನನಗೆ ಈ ಥರ ರೋಡ್ಗಳಲ್ಲಿ ಓಡಾಡೋದು ಅಂತ ಹೇಳಿದ್ರೆ ತುಂಬ ಇಷ್ಟ. ಯಾಕೆ ಗೊತ್ತಾ?
ಪ್ರಕೃತಿ ಮಧ್ಯೆ ತುಂಬ ಚೆನ್ನಾಗಿರುತ್ತೆ. ಹೈವೇ ಅಂದರೆ ಬೋರ್ ನನಗೆ. ಈ ಥರ ರಸ್ತೆಗಳಂದರೆ ತುಂಬ ಇಷ್ಟ. ಅದು ಲೈಟಾಗಿ ಮಳೆ ಬರ್ತಾ ಇದ್ರೆ ಆ ಮಜ್ಜಾನೇ ಬೇರೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಿರಲಿಲ್ಲ, ಅದಕ್ಕೆ ಬ್ರೇಕ್ಫಾಸ್ಟ್ ಮಾಡಿದ್ದು ನಾವು ವೈಶಾಲಿನಲ್ಲಿ. ಯೂಶ್ವಲಿ ಅಲ್ಲೇ ಬಂದಾಗ ಒಂದು ಸ್ಟಾಪ್ ಹಾಕೊಳ್ಳೋದು ಅಭ್ಯಾಸ. ಆ್ಯಂಡ್ ಅಲ್ಲಿ ನನಗೆ ತುಂಬ ಇಷ್ಟ ಆಗೋದು ಅಂತ ಹೇಳಿದ್ರೆ ತಟ್ಟೆ ಇಡ್ಲಿ ಮತ್ತು ಕಾಲು ಸೂಪ್. ಕ್ರಾಸ್ ಆಗೋದು ದೊಡ್ಡ ಕೆಲಸ ಗುರು ಈ ಥರ ರೋಡಲ್ಲಿ. ಇದೇನಾಗಿತ್ತು ಅಂತ ಹೇಳಿದ್ರೆ, ಮ್ಯಾಪ್ ಹಾಕೊಂಡಿದ್ವಲ್ಲ, ಸೊ ಅದು ಯಾವುದೋ ಶಾರ್ಟ್ ಕಟ್ ಅಂತ ಹೇಳಿ ಯಾರ್ದೋ ಜಮೀನ್ ಒಳಗಡೆ ಕರ್ಕೊಂಬಂದ್ಬಿಡ್ತು. ಈ ಕಡೆ ಹೆಲ್ಮೆಟ್ ಅನ್ನೋ ಕಾನ್ಸೆಪ್ಟೇ ಇಲ್ಲ. ಹೆಲ್ಮೆಟ್ ಅನ್ನೋದು ಯಾರಿಗೂ ಬೇಡ, ಆರಾಮ್ಸೆ ನಾವು ಮಾತ್ರ ಶಿಸ್ತಲ್ಲಿ ಸೀಟ್ ಬೆಲ್ಟ್ ಹಾಕೊಂಡು.
ನೀರಿದ್ಯಾ ಫಾಲ್ಸ್ ಅಲ್ಲಿ?
ಇಲ್ಲ, ಬಿಯರ್ ಬರುತ್ತೆ ಮೇಲ್ಗಡೆ ನಿಂಗೆ. ಆ್ಯಕ್ಚುಲಿ ಸೀಬೆಕಾಯಿ ತಗೊಂಡ್ವಿ ಆನ್ the way. ಒಂದು ಸೀಬೆಕಾಯಿಗೆ 30 ರೂಪಾಯಿಂದ ಸ್ಟಾರ್ಟ್ ಅಂತೆ, 30, 45 ಹಂಗೆ ಹೇಳ್ತಾ ಹೋಗಿದ್ದಲ್ಲ ಸಿಂಗಲ್ಗೆ. ಒಂದು ಸೀಬೆಕಾಯಿಗೆ 30 ರೂಪಾಯಿ ಅಂತ ಇಟ್ಕೊಳ್ಳಿ ಮಿನಿಮಮ್. ನಮ್ಮ ಮನೇಲಿ ಎರಡು ಮರ ಇದೆ, ಎರಡರಲ್ಲಿ ಒಂದೊಂದರಲ್ಲೂ ಕಮ್ಮಿಲೊಂದು 150 ಸೀಬೆಕಾಯಿ ಆಗುತ್ತೆ. 150 ಅಂದರೆ 300 ಸೀಬೆಕಾಯಿ ಆಯಿತು. 300 ಇಂಟು 30 ಎಷ್ಟಾಯಿತು?
9,000.
9,000 ರೂಪಾಯಿ ಮರದಲ್ಲಿ ಬಿಟ್ಟಿದ್ದೀನ ನಾನು.
ಓಕೆ ಮಾಮ, ನಾವು ಟ್ಯೂನ್ ಚೇಂಜ್.
ರೋಡು ಸೈಡಿನಲ್ಲಿ ಹೊಲಗದ್ದೆಗಳು, ಕಂಗೊಳಿಸುವ ಹಸಿರು ಬಣ್ಣಗಳು, ನಿಂತ ನೀರುಗಳು, ಬೆಟ್ಟಗುಡ್ಡಗಳು, ನಡುನಡುವೆ ರಸ್ತೆಗಳು, ಕರಿ ಬಿಳಿ ಮೋಡಗಳು, ಜುಳು ಜುಳು ಹರಿಯುವ ನದಿಗಳು, ಪುರಾತನ ಸೇತುವೆಗಳು, ದೇವಸ್ಥಾನಗಳು, ಬ್ಯೂಟಿಫುಲ್ ಕಾಲುವೆಗಳು ಎಲ್ಲವನ್ನೂ ದಾಟಿಕೊಂಡು ಬಂದು ತೆಗೆದುಕೊಳ್ಳಬೇಕು 20 ರುಪೀಸ್ ಟಿಕೆಟುಗಳು. ಚೆಕ್ಪೋಸ್ಟ್ ದಾಟಿ ಮುಂದೆ ಬಂದಾಗ ಕೇಳುವ ಜಲಪಾತದ ಶಬ್ದಗಳು. ಮತ್ತೆ ಟಿಕೆಟ್ ತೆಗೆದುಕೊಂಡು ಗೇಟು ದಾಟಿದರೆ ಕಾಣಿಸುವುದು ಕಾವೇರಿ ಮತ್ತು ಕಬಿನಿ ನದಿಗಳು ಒಟ್ಟಾಗಿ ಹರಿಯುವಾಗ ಎರಡು ಕವಲಾಗಿ ಎತ್ತರದಿಂದ ಧುಮ್ಮಿಕ್ಕುವುದೇ ಗಗನಚುಕ್ಕಿ ಭರಚುಕ್ಕಿ ಜಲಪಾತಗಳು. ಈ ಎರಡೂ ಜಲಪಾತಗಳನ್ನ ಶಿಂಷಾ ಜಲಪಾತ ಅಂತಲೂ ಕರೀತಾರೆ. ಕಾರಣ ಏನಂದ್ರೆ 1902ರಲ್ಲಿ ಇಲ್ಲಿ ಶಿಂಷಾ ಜಲವಿದ್ಯುತ್ ಉತ್ಪಾದನೆಯನ್ನ ಆರಂಭಿಸಲಾಗಿತ್ತು. ಅಂದ್ರೆ 120 ವರ್ಷಗಳ ಹಿಂದೆಯೇ ಇಲ್ಲಿ ಜಲವಿದ್ಯುತ್ ಉತ್ಪಾದಿಸಿ ಕೋಲಾರ್ ಗೋಲ್ಡ್ ಫೀಲ್ಡ್ KGFನಲ್ಲಿ ಚಿನ್ನದ ಗಣಿಗಾರಿಕೆ ನಡೆಸೋದಕ್ಕೆ ಸರಬರಾಜು ಮಾಡಲಾಗ್ತಿತ್ತು. ಇದು ಏಷ್ಯಾದ ಮೊದಲ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಅಂತಲೂ ಪ್ರಸಿದ್ಧಿಯಾಗಿದೆ. ಹಾಗೆ ಶಿವನಸಮುದ್ರ ಊರಿನ ಪಕ್ಕದಲ್ಲೇ ಇರೋದ್ರಿಂದ ಶಿವನಸಮುದ್ರ ಜಲಪಾತ, ಬ್ಲಫ್ ಮುಂತಾದ ಹೆಸರುಗಳಿಂದ ಕರೀತಾರೆ. ಕಾವೇರಿ ಮತ್ತು ಕಬಿನಿ ನದಿಗಳು ಒಟ್ಟಾಗಿ ಧುಮುಕೋದೇ ಗಗನಚುಕ್ಕಿ ಜಲಪಾತ. ಹಾಗೆ ಕಾವೇರಿ ನದಿಯ ಮತ್ತೊಂದು ಕವಲು ಭರಚುಕ್ಕಿ ಜಲಪಾತ. ಫಾಲ್ಸ್ ಹತ್ರ ಒಂದು ಸೆಲ್ಫಿ ತಗೊಂಡು ವಾಪಸ್ ಬರ್ಬೇಕಾದ್ರೆ ಕುರಿಗಳ ಹಿಂಡು ಸಿಕ್ತು. ಮಧ್ಯದಲ್ಲಿ ಎರಡು ಕತ್ತೆಗಳು ಇದ್ವು. ಈ ಕತ್ತೆಗಳಿಗೆ ಅಲ್ಲೇನ್ ಕೆಲಸ? ಕಮೆಂಟ್ ಮಾಡಿ.